ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಗರ ಗಂಗಾವತಿ ನಗರದಲ್ಲಿ ಎಂಟನೇ ವಾರ್ಡ್ ಪ್ರಶಾಂತ ನಗರದಲ್ಲಿ ಈಶ್ವರ ದೇವಸ್ಥಾನ ಹತ್ತಿರ ಇರುವ ಪೌರ ಕಾರ್ಮಿಕರು ವಾಟರ್ಮ್ಯಾನ್ ರಾಮಣ್ಣ ಕಳ್ಳಿಮನಿ ಮೇಲೆ ಗಿರಣಿ ಜಾಫರ್ ಮತ್ತು ಅವರ ಸ್ನೇಹಿತರು ಸೇರಿ ರಾಮಣ್ಣನ ಮೇಲೆ ಮರಣಾಂತಿಕ ಹಲ್ಲೆ ಮಾಡಿದ್ದು ತೀವ್ರ ಗಾಯವಾಗಿದೆ. ಎಡ ಕಣ್ಣಿನ ಮೇಲ್ಭಾಗದಲ್ಲಿ ತೀವ್ರ ತರ ತರಹದ ಗಾಯವಾಗಿದ್ದು, ನಗರ ಉಪವಿಭಾಗ ಬೆಳಗಿನಿಂದಲೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಪ್ರಶಾಂತ ನಗರದಲ್ಲಿ ಕುಡಿಯುವ ನೀರು ಮತ್ತು ಬೋರ್ವೆಲ್ ನೀರಿನ ಪೂರೈಕೆ ವಿಚಾರಕ್ಕೆ ಖಾತೆ ತೆಗೆದಿರುವ ಗಿರಣಿ ಜಾಫರ್ ಮತ್ತು ಸ್ನೇಹಿತರು ಏಕಾಏಕಿ ಹಲ್ಲೆ ನಡೆಸಿದ್ದಾರೆ. ನಗರಸಭೆ ನಿಯಮಾವಳಿಯಂತೆ ನೀರು ಪೂರೈಸ ಪೂರೈಕಿಸು ಪೂರೈಸುವ ಬಗ್ಗೆ ರಾಮಣ್ಣ ಕಳ್ಳಿಮನಿ ಹೇಳಿದ್ದು, ಆದರೆ ನಮ್ಮ ಸಮಯಕ್ಕೆ ನೀರು ಪೂರೈಕೆ ನೀರು ಪೂರೈಸಬೇಕು, ಇಲ್ಲದಿದ್ದರೆ ನಾವೇ ಮೋಟ್ರವನ್ನು ಆನ್ ಮಾಡೋದು ಆಫ್ ಮಾಡೋದು ಅಂತೇಳಿ ರಾಮಣ್ಣನ ಮೇಲೆ ಗಿರಣಿ ಜಾಫರ್ ಮತ್ತು ಸಂಗಡಿಗರಿಂದ ಹಲ್ಲೆ ನಡೆದಿದೆ. ಜಗಳ ತೆಗೆದಿದ್ದಾರೆ, ಒಪ್ಪದಿರುವ ಕಾರಣ ಹಲ್ಲೆ ನಡೆಸಿದ್ದಾರೆ ಎಂದು ರಾಮಣ್ಣ ಹೇಳಿದ್ದಾರೆ. ಹಲ್ಲೆ ಮಾಡಿದವರ ಪ್ರಕರಣ ದಾಖಲಾಗದಂತೆ ಠಾಣೆ ಆವರಣದಲ್ಲಿ ಜನ ಸಂ ರಾಜಿ ಸಂಧಾನ ನಡೆಸುತ್ತಿದ್ದು, ಕಾರ್ಮಿಕರು ಇದಕ್ಕೆ ಒಪ್ಪುತ್ತಿಲ್ಲ. ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ನಡೆದಂತ ಈ ಘಟನೆ ಪೊಲೀಸ್ ಇಲಾಖೆಯವರು ಇನ್ನೂ ಪ್ರಕರಣ ದಾಖಲಾ ದಾಖಲಿಸಲಾಗದೆ ಪೌರ ಕಾರ್ಮಿಕರು ಪೌರಕರ ಪೌರ ಕಾರ್ಮಿಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಪೌರ ಕಾರ್ಮಿಕರು ನಗರ ಠಾಣೆ ಜಮಾಯಿಸಿದ್ದು, ಪ್ರಕರಣ ದಾಖಲಾಗುವವರೆಗೂ ಇಲ್ಲಿಂದ ಕದಲ್ ಕದಲಲಿಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ. ಆರೋಪಿಗಳು ವಿರುದ್ಧ ಪ್ರಕರಣ ದಾಖಲಿಸಿ ಕೂಡಲೇ ಬಂಧಿಸಲೇಬೇಕು. ಕರ್ತವ್ಯ ನಿರತರ ಸಿಬ್ಬಂದಿ ಮೇಲೆ ಹಲ್ಲೆ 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 ಪ್ರಕರಣಗಳು ಸಂಘ ಸಹಿಸುವುದಿಲ್ಲ. ಪ್ರಕರಣದ ಗಂಭೀರವಾಗಿ ಪರಿಗಣಿಸಿದ್ದು, ಈಗಾಗಲೇ ರಾಜ್ಯಾಧ್ಯಕ್ಷರ ಗಮನಕ್ಕೆ ತಂದಿದ್ದು, ಇದು ಒಂದಲ್ಲ ಎರಡಲ್ಲ, ಇದು ಪದೇ ಪದೇ ಪೌರ ಕಾರ್ಮಿಕರ ಮೇಲೆ ನಿರಂತರ ಸಾರ್ವಜನಿಕರಿಂದ ದಬ್ಬಾಳಿಕೆ ನಡೆದಿದೆ. ಈ ಹಿಂದೆನೂ ರೋಡ್ ಕ್ಲೀನಿಂಗ್ ಮಾಡೋತ್ನಾಗ ಛಲವಾದಿ ಸಮಾಜದ ಒಬ್ಬ ಒಬ್ಬ ವ್ಯಕ್ತಿಗೂ ಸಹ ಇದೇ ರೀತಿ ಹಲ್ಲೆ ನಡೆದಿತ್ತು. ಇದೇ ಕೆಲವು ಕಡೆ ಬಹಳಷ್ಟು ತೀವ್ರವಾದ ಕಾರ್ಮಿಕರು ತೊಂದರೆಯನ್ನು ಅನುಭವಿಸುತ್ತಿದ್ದಾರೆ.
ಫೆಬ್ರವರಿ ಎರಡರಿಂದ ನೀರು ಪೂರೈಕೆ ಸ್ಥಗಿ ಸ್ಥಗಿತಗೊಳಿಸಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಸಂಘದ ರಾಜ್ಯ ಸಹ ಕಾರ್ಯದರ್ಶಿ ರಗಡಪ್ಪ ಹುಲೇದರ್ ಎಚ್ಚರಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಕೇಶವ ನಾಯ್ಕ್, ಸಿಐಸಿಸಿಟಿಯು ಮಂಜುನಾಥ್ ಕಳ್ಳಿಮನಿ, ರಗಡಪ್ಪ ಹುಲೇದರ್, ಪೌರ ಕಾರ್ಮಿಕರ ರಾಜ್ಯ ಸಹ ಕಾರ್ಯದರ್ಶಿ ಮಂಜುನಾಥ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇದು ನನಗೆ ಈ ಒಂದು ವಾರದಿಂದ ಬಂದು ಜಾಫರನ್ನವರು ಬಂದು ನನಗೆ ವಾಲ್ಮೆನ್ ಚೇಂಜ್ ಮಾಡು ಅಂತ ಹೇಳ್ದ. ನಾನು ವಾಲ್ಮೆನ್ ಚೇಂಜ್ ಮಾಡೋಕಂದ್ರೆ ಇಬ್ರಾಹಿಂ ಸಾಬು ಕಾನ್ಫರೆನ್ಸ್ ಕಾಲ್ನಾಗಿದ್ದರು ಜೈಲಾಗ. ಆತಗೆ ಕಂಪ್ಲೇಂಟ್ ಹೇಳಿದ ನಾನು ವಾಲ್ಮೆನ್ ಚೇಂಜ್ ಮಾಡಿ. ಅವರು ನನಗೆ ಹಚ್ಚಿದ್ರು ಏನು ರಾಮಣ್ಣ ಅಂತ. ಅವರು ಹೇಳಿದ್ರೆ ಇಲ್ಲರಿ ಹಂಗೆ ಚೇಂಜ್ ಮಾಡೋಕೆ ಬರೋಲ್ಲ, ನಿಮ್ಮ ಕಂಪ್ಲೇಂಟ್ ಏನು ಹೇಳ್ರಿ, ನೀರು ಬರೋಂಗಿಲ್ಲ ಅಂದರೆ ಪೈಪ್ ಲೀಕೇಜ್ ಆದರೆ ಅದು ಏನೈತೆ ನಾವು ಸರಿಪಡಿಸ್ತೀವಿ, ನಮ್ಮಿಂದ ಆಗಿಲ್ಲ ಅಂದ್ರೆ ಅದು ಬೇರೆ ಇದು ಬರ್ತಾ ಏನಂದರೆ ಏನು ಕಂಪ್ಲೇಂಟ್ ಹೇಳ್ತಾಯಿಲ್ಲ. ನನಗೆ ಅದು ಗೊತ್ತಾಗಿಲ್ಲ ಏನಂತ. ಆಮೇಲೆ ಇಬ್ರಾಹಿಂ ಸಾಬ್ ಇಲ್ಲ ನಾನು ಮಾತಾಡ್ತೀನಿ ಬಿಡು ಅಂತ ಇಟ್ಟರು. ಆಮೇಲೆ ಒಂದು ವಾರ ಆಗಿದ್ಮೇಲೆ ಇವತ್ತು ಬೆಳಿಗ್ಗೆ ಕಂಡ, ಬೆಳಿಗ್ಗೆ ಕಂಡು ಆಫೀಸ್ನಾಗ ಕಂಡ ನನಗೆ, ಏ ರಾಮಣ್ಣ ಚೇಂಜ್ ಮಾಡು ಅಂತ ಹೇಳಿದ್ರೆ ಚೇಂಜ್ ಮಾಡಿಲ್ಲ ಅಂದ. ಇಲ್ಲರಿ ಹಂಗೆ ಚೇಂಜ್ ಮಾಡೋಕೆ ಬರೋಲ್ಲ, ನಿಮಗೆ ಸಮಸ್ಯೆ ಏನು ಹೇಳಿ, ನೀರಿಂದ ಏನಾನ ಕಂಪ್ಲೇಂಟ್ ಇದ್ದರೆ ಯಾರ ಮನೆ ನೀರು ಬರೋಲ್ಲ ಅಂದರೆ ನಾವು ಬಗೆಹರಿಸ್ತೀವಿ. ಕೆಲವರು ವಾಲ್ಮೆನ್ರೇ ಬಗೆಹರಿಸ ಎಲ್ಲ ಸಮಸ್ಯೆಗಳು ಬಗೆಹರಿಸೋಲ್ಲ, ಅವರಿಂದ ಕೆಲವೊಂದು ನಾವು ಬಗೆಹರಿಸ್ತೀವಿ, ನಮ್ಮಿಂದ ಕೆಲವರು ಜೈ ಬಗೆಹರಿಸ್ತಾರೆ, ಹಿಂಗಿರ್ತಾವೆ. ಅವ್ರು ನಿಮ್ಮ ಕಂಪ್ಲೇಂಟ್ ಏನು ಹೇಳ್ರಿ ಅಂದ. ಏ ನಾನು ಸಾವಿರ ಥರ ಮಾತಾಡ್ತೀನಿ ಅಂತ ಹೋಗೋದ. ಆಮೇಲೆ ನಾನು ಹೊನ್ನೂರು ಭಾಷೆಗೆ ಫೋನ್ ಮಾಡಿದೆ, ಏ ಹಿಂಗೆ ನಿನ್ಗೆ ಯಾರೋ ಪ್ರಶಾಂತ್ ಅವ್ರದಾಗ ಒಬ್ಬರು ಗಿಡ್ಡಗೆ ದಪ್ಪಗಿರ್ತಾರಲ್ಲ, ಹೆಸ್ರು ಗೊತ್ತಿಲ್ಲ ನನಗೆ, ಇಂಥವ್ರು ನನ್ನ ಬಗ್ಗೆ ಕಂಪ್ಲೇಂಟ್ ಹೇಳಕತ್ತಾರ, ಸರಿ ಸ್ಪಂದಿಸ್ತಾ ಇಲ್ಲ ಹಂಗೆ ಹಿಂಗೆ ಅಂದ. ಅವನಿಗೆ ಗೊತ್ತಾಗಿಲ್ಲ, ನಾನು ಹೆಸ್ರು ಹೇಳಿಲ್ಲಲ್ಲ ಗಿಡ್ಡಗೆ ದಪ್ಪಗಂದ್ರೆ ಇಲ್ಲ ಅದು ನನಗೆ ಬೋರ್ ನೀರಿಂದ ಸಿಹಿ ನೀರಂತೂ ಡೈಲಿ ಕೊಡಕತ್ತೀವಿ ಅಲ್ಲಿ, ಬೇರೆ ಗಂಗಾವತಿಯಲ್ಲಿ ಎಲ್ಲಿ ಕೊಡ್ತಾಯಿಲ್ಲ, ಒಂದು ನಾಲ್ಕೈದು ವಾರ್ಡು ಸಿಹಿ ನೀರು ಡೈಲಿ ಕೊಡಕತ್ತೀವಿ. ಅದು ಬೋರ್ ಇರೋದ್ರಿಂದ ಸಾಯಂಕಾಲ ಒಂದು ಒಪ್ಪತ್ತು ಚಾಲು ಮಾಡು ಅಂತ ಹೇಳಿದ್ವಿ. ಅವನು ಇಲ್ಲ ಬೋರಿಂದ ನಾನು ಹೇಳಿರ್ಬೋದು ರೀ ಅಂದ. ಬೋರಿಂದ ಏನಂದರೆ ಇಲ್ಲ ನಾನು ಒಂದು ದಿನ ಬಿಟ್ಟು ಒಂದಿನ ಬೆಳಿಗ್ಗೆ ಸಿಹಿ ನೀರಿರೋದ್ರಿಂದ ಬೋರಿನ ಚಾಲು ಮಾಡ್ತಿಲ್ಲ, ಒಂದಿನ ಒಂದಿನ ಬಿಟ್ಟು ಒಂದಿನ ಬೋರ್ ಚಾಲು ಮಾಡ್ತೀವಿ ಅಂದ. ಆಯ್ತು ಈಗ ಇನ್ನೂ ಒಂದಿನ ಸಾಯಂಕಾಲ ಕಂಟಿನ್ಯೂ ಸಾಯಂಕಾಲ ಬೋರ್ ನೀರು ಚಾಲು ಮಾಡು ನೋಡೋಣ ಒಂದು ವಾರ ಒಪ್ಪತ್ತು ಅಂತ ನಾನು ಅವ್ನಿಗೆ ಹೇಳ್ದೆ. ಆಯ್ತು ಅಂದ. ಆಮೇಲೆ ಆತಿಗೂ ಅವ್ರ ಅಪ್ಪಗೂ ಫೋನ್ ಮಾಡ್ಯಾನ. ಫೋನ್ ಮಾಡಿ ಕಾನ್ಫರೆನ್ಸ್ನಾಗೆ ಮಾತಾಡ್ಯಾರ ಅವರು ಮೂವರು. ಇಲ್ಲ ನನಗೆ ಇವ್ನಿಗೆ ಅವಾಗ ಗೊತ್ತಾಗಿದೆ ವಾಲ್ಮೆನಿಗೆ ಇಂಥ ಅಂತ ಜಾಫರ್ ಅಂತ
ವಾಲ್ಮನಿ ಯಾರ ಹೆಸರೇನು? ಜಾಫರ್. ಹ್ಞೂ, ಜಾಫರ್.
ಗಿನ್ನಿ ಜಾಫರ್. ಅವಾಗ ಗೊತ್ತಾಗಿ ಇವರೇ ಮಾತಾಡಿದಾರೆ, ನೀನು ಹತ್ತು ಗಂಟೆಗೆ ಮೋಟ್ರ್ ಚಾಲು ಮಾಡಕತ್ತೀನಿ, ನಾನು ಫೀಸ್ ಕಿತ್ಕೊಂಬರ್ತಾಯಿದ್ದೀನಿ, ಆದ್ರೆ ಚಾಲು ಮಾಡ್ತಾಯಿದ್ದೀನಿ, ಮಂದಿ ಹನ್ನೆರಡು ಗಂಟೆಗೆ ವಾಲ್ ಮೋಟ್ರ್ ಆಪ್ರೇಟ್ ಮಾಡೋ ನಿನ್ನ ಚಾಲು ಮಾಡಕತ್ತಾನ ಅವ್ನು ಏನು ಮಾಡಕತ್ತಾನ ಮಕ್ಕಂದಾನೇನಂತ ನಮಗೆ ಸಮಸ್ಯೆ ಬರ್ತಾವೆ, ನಿನಗೆ ಏನು ಅದನ್ನ ಚಾಲು ಮಾಡೋಕೆ ಹೋಗಬೇಡ ಅಂತ ಅವ್ರಿಗೆ ಹೇಳಿದಾರೆ. ಏ ನಾನು ಚಾಲು ಮಾಡ್ತೀನಿ ನೋಡಿ, ಅವ್ನು ಕರ್ಕೊಂಬರ್ತೀನಿ ಕರ್ಕೊಂಬ ಅಂತ ಅವನು ಅವ್ರವ್ರಿಗೆ ನಡೆದೈತೆ. ಅವರ ಭಾಷೆಗೆ ಮತ್ತು ಹೊನ್ನೂರು ಭಾಷೆಗೆ ಆಮೇಲೆ ಜಾಫರ್ಗೆ ಮೂವರಿಗೆ ನಡೆದೈತೆ.
ಯಾರು ಹೇಳಿದ್ರು ನೀವು ಯಾರು ಕರ್ಕೊಂಬ ಅಂತಂತ? ಹ್ಞೂ.
ವಾ ಇದು ಭಾಷಾ ಒಂದ್ರ ಭಾಷೆ ಯಾರವರು?
ವಾಲ್ಮ್ಯಾನು ಹೊನ್ನೂರು ಭಾಷೆ
ಇ ಇವರು.
ಅಲ್ಲಿ ಆಪ್ರೇಟ್ ಮಾಡೋದು ಇವರೇ ಸರ್.
ಹ್ಞೂ.
ಆಮೇಲೆ ಅವನು ಅಲ್ಲಿ ಇದ್ದಾನೆ ರೀ.
ಹ್ಞೂ ಜಾಫರ್ ಯಾರು?
ಬಡ್ದಾರ ಸರ್, ಇವ್ರಿಗೆ ಬಡ್ದಾರ.
ಅದನ್ನೇ ಕನ್ಫ್ಯೂಸ್ ಮಾಡಕತ್ತೀನಿ. ಜಾಫರ್ ವಾ
ಒಬ್ಬ ನೌಕರಸ್ಥರಿರಲಿ, ಸಾರ್ವಜನಿಕರಿಗೆ ಅವ್ರಿಗೆ ಅನುಕೂಲ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನೀರಿಲ್ಲ ಅಂದರೆ ನಾವು ಯಾರಿಗೆ ಕೇಳೋದು? ನಾವು ನಗರಸಭೆ ಡಿಪಾರ್ಟ್ಮೆಂಟಿಗೆ ಕೇಳೋದು. ಇವತ್ತು ಕಮಿಷನರ್ ಕೇಳಿದ್ರೆ ಅವ್ರು ಯಾರಿಗೆ ಹೇಳ್ತಾರ? ವಾಟರ್ ಸೆಕ್ಷನ್ನಾಗ ಯಾರಪ್ಪ ಮೇನ್, ಅವ್ರಿಗೆ ರಾಮಣ್ಣಗೆ ಹೇಳ್ರಿ ಅಂತಾರೆ. ಇವತ್ತು ಅವರು ತಮ್ಮ ತೆಳಗೆ ಇರುವಂಥ ಕೆಲಸ ಮಾಡುವಂಥ ವ್ಯಕ್ತಿಗಳನ್ನ ಅವರು ಸಂಘಟಿಸಿ ಎಲ್ಲಿ ಮಿಸ್ಟೇಕ್ ಆಗಿದೆ, ಏನಾಗಿದೆ ಅಂತ ಯಾವಾಗ ಕರೆದ್ರೂ ಅವ್ರು ಬಂದು ಅನುಕೂಲ ಮಾಡೋದು ಯಾರಿಗೋಸ್ಕರ? ಜನರಿಗೋಸ್ಕರನೇ. ಅವ್ರ ಮೇಲೆ ಹಲ್ಲೆ ಆದರೆ ಮತ್ತು ಮುಂದೆ ಅವರು ನಾಳೆ ದಿನ ನಮಗೆ ಅನ್ಯಾಯ ಆಗ್ತಿದೆ ಅಂತೇಳಿ ಸ್ಟ್ರೈಕ್ ಕೂತ್ಕೊಂಡ್ರೆ ಎಲ್ಲರೂ ಹೆಂಗೆ ಬದುಕೋದು ಹೆಂಗೆ ನೀರಿಲ್ಲದೆ? ಹಾಂ, ಇದು ದೊಡ್ಡ ಸಮಸ್ಯೆ ಆಗುತ್ತೆ. ಇವತ್ತು ಕಾನೂನು ರೀತಿಯಲ್ಲಿ ಅವರಿಗೆ ನ್ಯಾಯ ಒದಗಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಒಂದು ಸಮಾಜದ ಅಧ್ಯಕ್ಷರಾಗಿ, ಒಂದು ಸಾರ್ವಜನಿಕರಾಗಿ ನಾವು ಇವತ್ತು ಕೇಳ್ಕೊತೀವಿ.
ಯಾವನು ಬರ್ತಾನೆ ಬರಲ್ಲ ಅಂದ್ರೆ ಅವ್ರು ನಡೆದ ಮೇಲೆ ಬಾ ಭಾಷೆ ನನಗೆ ಫೋನ್ ಮಾಡಿದೆ, ಹಿಂಗಂತಾನ ಇಲ್ಲಿ ಬಾ ಅಂದ. ಆವಾಗ ನಾನು ಅದು ಕೇಳಿದ ಮೇಲೆ ನೀರಿನ ಸಮಸ್ಯೆ ಇದ್ದರೆ ಹೇಳು, ಕಂಪ್ಲೇಂಟ್ ಇದ್ದರೆ ಹೇಳು, ನೀನು ಹತ್ತು ಗಂಟೆಗೆ ಚಾಲು ಮಾಡೋಕೆ ನೀನು ಯಾರು, ಇನ್ನೂ ಒಂದು ತಾಸು ಚಾಲು ಮಾಡಂತ ಹೇಳು, ಬೇಕಾದ್ರೆ ನಾವು ಅಡ್ಜಸ್ಟ್ ಮಾಡಿ ಏನೋ ಮಾಡ್ತೀವಿ ಮಾಡ್ತೀವಿ ಹಾಂ ಅಂತ ಹೇಳ್ದಾಗ ಅವ ಬಗಲಾಗಿದ್ದ ಹುಡ್ರು ಬಂದು ನಾನು ತೆಗಿಬೇಡ್ದು ಬಂದು ಬಡ್ದ್ಬಿಟ್ರು.
ಅಲ್ಲ, ಟೈಮಿಂಗ್ ಫಿಕ್ಸ್ ಮಾಡಿ ನಿಮ್ಮ ಕೈಗೆ ಇರಲ್ಲ ಅದು. ಹ್ಞೂ
ಅವನು ಬಡ್ದು ಇವನು ಬಡ್ದ್ಬಿಟ್ಟ.
ಅಲ್ಲ, ಆತ ನಿಮ್ಮ ಮೇಲೆ ಬಡ್ದಾರ ಯಾರು?
ಅಲ್ಲ ಸರ್, ಯಾ
ಮೂಳೆಗೆ ರಕ್ತ ಬರಕತ್ತೈತಿ.
ಅಲ್ಲ, ಬಡ್ದಾರ ಯಾರು?
ಜಾಫರು ಮತ್ತು ಅವನ ಹತ್ರ ಇನ್ನೂ ಒಂದು
ಎಷ್ಟು
ಅನ್ವರ್ ಅಂತ ಸರ್,
ಅನ್ವರ್,
ಇರೋ ಅನ್ನುವರು ಇಬ್ರು.
ಇನ್ನೊಬ್ಬನ ಅನ್ವರ್
ನೀವು ಅವ್ರ ಹೆಸರೆಲ್ಲ ಕೊಟ್ಟಿರಲ್ಲ?
ಹಾಂ ಇಬ್ಬರು.
ಈಗ ಕೊಡ್ಬೇಕು ಸರ್, ಇನ್ನೂ
ಜಾಫರ್ ಅನ್ನೋರು ಯಾಕೆ ಕಾರಣಕ್ಕೋಸ್ಕರ ಬಡ್ದು? ಯಾಕೆ ಅವರು ಚಾಲು ಮಾಡ್ತಿದ್ರು ನೀರು?
ಅವನು ಅಲ್ಲಿ ಮಣ್ಣಿ ಕಟ್ಟಕತ್ತಾನಂತ ಜಾಫರ್ ಅಂತ.
ಯಾರು ಕಟ್ಟಕತ್ತಾರ ಮನಿ? ಜಾಫರ್ ಕಟ್ಟಕತ್ತಾರ?
ಹಾಂ, ಅವನಿಗೆ ನೀರು ಜಾಸ್ತಿ ಬೇಕಾಗಿದೆ. ರಾತ್ರಿ ಹೊತ್ತು ಅವ್ನು ಮೋಟರ್ ಚಾಲು ಮಾಡ್ತಾನೆ.
ರಾತ್ರಿ ಹತ್ತು ಗಂಟೆಗೆ ಸರ್, ಮತ್ತೆ ಮುಂಜಾನೆ ಹತ್ತು ಗಂಟೆ ಎಲ್ಲ ಅದು.
ಹಾಂ, ರಾತ್ರಿ ಹತ್ತು ಗಂಟೆ ತಾನೇ ಮೋಟ್ರ್ ಚಾಲು ಮಾಡಿ ಚಾಲು.
ಹತ್ತು ಗಂಟೆ ಅಲ್ಲಿ ಅಲ್ಲ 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 ಅಲ್ಲಲ್ಲ ಕೇಳ್ರಿ.
ಆ ಫೀಸ್ ಹಾಕಿ ಕೀಲು ಹಾಕ್ಕೊಂಬಂದ್ರೂ ಆ ಡೋರ್ ಓಪನ್ ಮಾಡಿ ಚಾಲು ಮಾಡ್ತಾನೆ.
ಹಾಂ,
ಅಲ್ಲ, ಅದಕ್ಕೆ ಈ
ನಾಗರಿಕರಿಗೆ ಯಾವ ರೀತಿ ಉಪಯೋಗ ಆಗಬೇಕು ಆ ರೀತಿ ಬಿಡ್ರಿ ಅಂತೇಳಿ ಮೇಲಾಧಿಕಾರಿಗಳು ಒಂದು ಚಾರ್ಟ್ ಕೊಟ್ಟಿರ್ತಾರೆ ಸರ್ ನಮಗೆ. ಆ ಅವಧಿ ತನಕ ಮಾತ್ರ ನಾವು ಬಿಡಬೇಕಾಗತ್ತೆ. ಕಂಟಿನ್ಯೂ ಯಾರೋ ಒಬ್ರು ಹೇಳಿದ್ರು ಇಬ್ರು ಹೇಳಿದ್ರು ಅಂತ ಬಿಡೋಕ್ಕಾಗಲ್ಲ ಸರ್. ಯಾಕಂದ್ರೆ ಅವ್ರು ಹೇಳ್ದಕ್ಕೆ ಬಿಟ್ಟರೆ ನೆಕ್ಸ್ಟ್ ಇಯರೇ ಕೊಡ್ತಾ ಬೀಳ್ತದೆ ಸರ್ ಅದು. ಆ ನೀರನ್ನು ವಾರ್ಡ್ ವಾರ್ಡಿಗೆ ಹಂಚ್ಬೇಕು ನಾವು ಸಮಯಕ್ಕೆ ಸರಿಯಾಗಿ.
ಹೌದು, ಒಂಚೂರು. ಹ್ಞೂ.
ಆ ಥರ ಇದ್ದಂಥ ವ್ಯವಸ್ಥೆಯಲ್ಲಿ ನೀವು ಕೈ ಇಟ್ಟು ಚುಚ್ಚಿದೆ ಮಾಡೋಕೆ ಹೋಗಿ ಅಪಘಾತ ಮಾಡ್ಕೊಂಡ್ರಿ, ಈ ಸೂಪರ್ವೈಸರಿಗೆ ಬಡಿದ್ರಿ, ಈ ಥರ ಕಾನೂನು ಕ್ರಮ ತೊಗೊಂಡ್ರೆ ನಾವು ನೌಕರಿ ಮಾಡೋದು ಭಾಳ ಕಷ್ಟ ಆಗುತ್ತೆ ಸರ್.
ಅಲ್ಲ, ನಿಮ್ಮದು ಕರೆಕ್ಟ್ ಅದ.
ಕಾರ್ಯದರ್ಶಿ, ಪೌರಸೇವಾ ನೌಕರ ಸೇವಾ ಸಂಘ. ಈ ಬಗ್ಗೆ ನಮ್ಮ ರಾಜ್ಯಾಧ್ಯಕ್ಷರಿಗೂ ಮತ್ತು ರಾಜ್ಯ ಪದಾಧಿಕಾರಿಗಳಿಗೆ ವಿಷಯಗಳನ್ನು ತಿಳಿಸಿದ್ದೀವಿ.
ಅದು ಹೆಸರು ರಾಮಣ್ಣ, ನೀವು ಸತ್ಯ ರಾಮಣ್ಣ ಹೆಸರು ಯಾರು?
ನಾಳೆ ಬಿಟ್ಟು ನಾಡಿದ್ದು ಒಂದು ಕಾರ್ಯಕ್ರಮ ರೂಪಿಸ್ತಾ ಇದ್ದೀವಿ.
ರಾಮಣ್ಣ
ರಾಮಣ್ಣ ಕಳ್ಳಿಮನಿ.
ಇದನ್ನು ಕೂಡಲೇ ಸರ್ಕಾರ ನಮಗೆ ರಕ್ಷಣೆ ಕೊಡುವಂಥ ಕೆಲಸ ಆಗಬೇಕು. ಆಗದೇ ಇದ್ದ ಪಕ್ಷದಲ್ಲಿ ಇದು ವಿಷಯ ರಾಜ್ಯಾದ್ಯಂತ ವಿಸ್ತರಿಸುವಂಥ ಯೋಚನೆ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ ಸರ್. ಅದು ಸೋಮವಾರ ಫೈನಲ್ ಮಾಡಿದ್ದಾರೆ. ಏನು ವಿಷಯ, ಪ್ರಾಬ್ಲಮ್ ಏನಪ್ಪ ನಿಮ್ಮದು? ಹನ್ನೊಂದು ಗಂಟೆ ಆದಾಗ ನಾವು ಚಾಲೂ ಮಾಡ್ತೀವಿ, ನೀವು ಯಾಕೆ ಚಾಲೂ ಮಾಡ್ಕೊಂತಿ ಅಂತ ಇವ್ರು ಕೇಳಿದ್ದಾರೆ. ಈಗ ಚಾಲೂ ಮಾಡ್ಕೊಳ್ಳೋ ಟೈಮ್ನಲ್ಲಿ ಅದರಲ್ಲಿ ಕರೆಂಟು ಆ ಫ್ಯೂಸ್ ಕಿತ್ಕೊಂಬಂದಿರ್ತಾರೆ, ಕರೆಂಟ್ ಡೈರೆಕ್ಟ್ ಇರ್ತಾ. ಇವರು ತಮ್ಮ ಆಸೆಗೆ ಏನೋ ಮಾಡೋಕೆ ಹೋಗಿ ದಡಗ್ನ ಕರೆಂಟಿಗೆ ಕೈ ಇಟ್ಟು ಡೆತ್ ಆಗಿದ್ರೆ ಅದಕ್ಕೆ ಮುನ್ಸಿಪಾಲ್ಟಿ ಹೊಣೆ ಆಗತ್ತೆ.
ಅದು ಪಾಯಿಂಟ್, ಅದು ಪಾಯಿಂಟ್ ಹೌದು.
ನಮ್ಮ ಪ್ರಾಪರ್ಟಿ ನಾವು ಹೆಂಗೆ ಇಟ್ಟಿರ್ತೀವಿ ನಮಗೆ ಗೊತ್ತಿರ್ತದೆ, ವಾಲ್ಮೆಂಟ್ರಿಗೆ ಗೊತ್ತಿರ್ತದೆ. ನೀವು ಅವ್ರಿಗೆ ಏನು ಬಿಡಿಸಿ ಹೇಳಿ, ಇನ್ನು ಎಷ್ಟೊತ್ತಾಗುತ್ತೆ, ಸಾವಿರ ದೊಡ್ಡವ್ರು ಇರ್ತಾರೆ, ಅವ್ರನ್ನ ಕೇಳಿ ಬಿಡಿಸಿ ಹೇಳಿ. ಅಲ್ಲೇ ಮಾಡುವಂಥದ್ದು ಮತ್ತು ಹೋಗಿ ಅದಕ್ಕೆ ಅಪಘಾತ ಮಾಡ್ಕೊಳ್ಳುವಂಥದ್ದು ಈ ಥರ ಮಾಡಿದ್ರೆ ಈಗ ನಾವು ನೌಕರಿ ಮಾಡೋದು ಕಷ್ಟ ಆಗ್ತದೆ ರೀ. ಅದಕ್ಕೆ ಈ ಬಗ್ಗೆ ಸೂಕ್ತ ಕ್ರಮ ತಗೊಳ್ರಿ ಅಂತೇಳಿ ಮೊನ್ನೆ ಇವರು ಪಿ ಐ ಸರ್ ಹತ್ರ ಬಂದಿದ್ದೀವಿ ಸರ್. ಇಷ್ಟು ನನ್ನ ಅನಿಸಿಕೆ.
ಹೆಸರು ಕೇಶವ ನಾಯಕ್ ಅಂತೇಳಿ, ಕರ್ನಾಟಕ ಪ್ರಗತಿಪರ ಪೌರ ಕಾರ್ಮಿಕರ ಸಂಘ ಹಾಗೂ ಕರ್ನಾಟಕ ಪ್ರಗತಿಪರ ತ್ಯಾಜ್ಯ ಸಾಗಿಸುವ ವಾಹನ ಚಾಲಕರ ಸಂಘದ ರಾಜ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ, A I C C T U. ವಿಷಯ ಬಂದು ಇವತ್ತಿನ ದಿನ ಅದು ನಡೆದಿರೋದು ಘಟನೆ ವಿಸ್ತಾರಣೆ ಮಾಡಿದ್ರೆ ನಮ್ಮ ಗಂಗಾವತಿಯಲ್ಲಿ ಈ ಥರ ನಾಲ್ಕೈದು ಘಟನೆ ಆಗಿದೆ. ಇದರಲ್ಲಿ ಮೊದಲನೇದಾಗಿ ಹುಲ್ಲೇಶ್ಗೆ ನೈಟ್ ಡ್ಯೂಟಿ ನಾವು ಸ್ಲಿಪ್ಪಿಂಗ್ ಮಾಡುವಾಗ ಹೋಗಿ ಅದು ಬ ಧೂಳ ಬಿಡ್ತಾ ಇದೆಯಲ್ಲೋ ನಮ್ಮ ಮೇಲೆ ಅಂತೇಳಿ ರಾತ್ರಿ ಹತ್ತು ಗಂಟೆಗೆ ರಕ್ತ ಬರುವ ಹಾಗೆ ಹೊಡೆದು ಆತನಿಗೆ ಐದು ದಿನ ಹಾಸ್ಪಿಟಲ್ನಲ್ಲಿ ಇದ್ದು ಮೆಡಿಸಿನ್ ಮಾಡಿದ್ವಿ. ಆ ಥರ ಅದೊಂದಾಯಿತು. ರಸ್ತೆಯಲ್ಲಿ ಪಬ್ಲಿಕ್ ನೀವು ಕಸ ಎತ್ತಿಲ್ಲ ಅಂತೇಳಿ ಅಲ್ಲಿ ಒಂದು ಪೌರ ಕಾರ್ಮಿಕರ ಮೇಲೆ ಹ್ಯಾಂಡ್ಲಿಂಗ್ ಮಾಡಿದ್ರು. ಹಾಗೆಯೇ ನನ್ನ ಮೇಲೆ ಕೂಡ ಒಬ್ಬ ಲಾಯರ್ ರಾಂಗ್ ರೂಟಲ್ಲಿ ಬೇಕಂತೇಳಿ ಬಂದಿಯಲ್ಲೋ ಅಂತೇಳಿ ಹೇಳಿ ತಾನೇ ರಾಂಗ್ ರೂಟಲ್ಲಿ ಬಂದು ಅವತ್ತಿನ ದಿನ ಆತನ ಮೇಲೆ ಕೇಸ್ ಮಾಡೋಕೆ ಬಂದಾರ. ಲಾಯರ್ ಅಸೋಸಿಯೇಷನ್ ಅವರೆಲ್ಲ ಬಂದು ಏ ಇರಲಿ ಬಿಡಪ್ಪ, ನಾವು ಬೆಳಗ್ಗೆ ಎದ್ದರೆ ಒಬ್ರಿಗೊಬ್ರು ಮುಖ ನೋಡೋರು ಅಂತೇಳಿ ಅದನ್ನು ಜನರಿಗೆ ರಿಕ್ವೆಸ್ಟ್ ಮಾಡೋದಿಷ್ಟೇ, ನಾವು ನಿಮ್ಮ ಸೇವಕರು, ನಮ್ಮನ್ನು ನೀವಾಗಿ ರಕ್ಷಣೆ ಮಾಡಬೇಕಾದ ವಿನಃ ತಾವೆಲ್ಲ ಬಂದು ನಮ್ಮ ಮೇಲೆ ಈ ಥರ ದೌರ್ಜನ್ಯ ಮಾಡಿ ಹಲ್ಲೆ ಮಾಡೋದನ್ನು ತಪ್ಪಿಸಬೇಕು ಅಂತೇಳಿ ನಾವು ಅಧಿಕಾರಿಗಳ ತಲೆ ಕೂಡ ಸುಮಾರು ಸಲ ಇದನ್ನು ಹೇಳಿದ್ದೀವಿ. ಏನೇ ವಿಷಯ ಇದ್ರೂ ಕೂಡ ಅಧಿಕಾರಿಗಳ ತಲೆ ಚರ್ಚೆ ಮಾಡ್ಕೊಳ್ಳಿ. ಇವಾಗ ಅವರು ಅಧಿಕಾರಿಗಳ ಲೆವೆಲ್ನಲ್ಲೇ ಇರೋದು. ಒಬ್ಬ ಸೂಪ ಸೂಪರ್ವೈಸರ್ ಇವಾಗ ಅವ್ರ ಕೆಳಗಡೆ ಒಂದು ನಲ್ವತ್ತೈವತ್ತು ಜನ ಕೆಲಸ ಮಾಡ್ತಾ ಇದ್ದಾರಂತಂದರೆ ಅವು ಕುಂದುಕೊರತೆ ಬಗೆಹರಿಸೋ ಸಲುವಾಗಿ ಅವ್ರು ಹೋಗಿರೋದು. ಅಂಥವ್ರ ಮೇಲೇ ಮ್ಯಾನ್ಯುವಲ್ ಹ್ಯಾಂಡ್ಲಿಂಗ್ ಮಾಡಿದಾರಂತಂದರೆ ಮತ್ತೆ ನಮ್ಮಂಥವ್ರು ಕೆಲಸ ಅವ್ರ ಕೆಳಗಡೆ ಕೆಲಸ ಮಾಡೋರ ಮೇಲೆ ನಮ್ಗೆ ಎಲ್ಲಿದೆ ಸರ್ ರಕ್ಷಣೆ? ಸೊ ಹಂಗಾಗಿ ನಾವು ಸರ್ವ ನಾಗರಿಕರಲ್ಲಿ ವಿನಂತಿಸ್ಕೊಳ್ಳೋದೇನಿದ್ರೆ ಅದು ಇಷ್ಟೇ, ತಾವು ನಮ್ಮನ್ನೆಲ್ಲ ಸಹಕಾರ ಮಾಡಬೇಕು. ತಾವು ಏನಾದರೂ ಪ್ರಾಬ್ಲಮ್ ಇದ್ದರೆ ದಯವಿಟ್ಟು ನಮ್ಮ ಹೈಯರ್ ಆಫೀಸರ್ಗಳಿಗೆ ಹೇಳಿ ಕುಂತ್ಕೊಂಡು ಬಗೆಹರಿಸ್ಬೇಕು. ಆದರೆ ಈ ಥರ ಮಾಡೋದು ತಪ್ಪು ಅಂತ ಹೇಳೋಕ್ಕೆ ನಾನು ಎರಡು ಮಾತು.
ಇದು ಇವತ್ತು ನಡೆದಿರೋ ಘಟನೆ ತುಂಬ ದುಃಖಕರ ಘಟನೆ. ಯಾಕಂದರೆ ಇವತ್ತು ನಮ್ಮ ಪ್ರತಿಯೊಬ್ಬರಿಗೂ ನೀರಿಲ್ಲದ್ರೆ ತುಂಬ ತೊಂದರೆ ಆಗುತ್ತೆ. ಇವತ್ತು ಅವರು ಅವ್ರ ಅವರು ಒಂದು ಜೀವನದ ಮೇಲೆ ಆಸೆ ಇರಲಾರ್ದೆ ಇವತ್ತು ನದಿಯಿಂದ ಆಗಲಿ ಟ್ಯಾಂಕ್ಲಿಂದ ಆಗಲಿ ತುಂಬ ಕಷ್ಟಪಟ್ಟು ಅವರು ನೀರು ಒದಗಿಸ್ತಾರೆ ಸಾರ್ವಜನಿಕರಿಗೆ. ಇವತ್ತು ಅಂಥವ್ರ ಮೇಲೆ ಹಲ್ಲೆ ಆದರೆ ಸಾಮಾನ್ಯರ ಜನರ ಮೇಲೆ ಮೇಲೆ ಹಲ್ಲೆ ಆಗಲ್ಲ ಅಂತ ಏನು ಗ್ಯಾರಂಟಿ? ಇವತ್ತು ಅವ್ರು ನೌಕರಸ್ಥರು, ಹೆಂಡತಿ ಮಕ್ಕಳು ಬಿಟ್ಟು ಟ್ವೆಂಟಿ ಫೋರ್ ಅವರ್ಸು ಕೆಲಸ ಮಾಡ್ತಾರೆ ಅವರು, ಜನರಿಗೆ ಅನುಕೂಲ ಆಗಲಂತ. ಈ ವಿಷಯ ನಾವು ಎದಕ್ಕೆ ಪ್ರಸ್ತಾಪ ಮಾಡ್ಬೇಕಂದ್ರೆ, ಮೊನ್ನೆ ನಡೆದಂಥ ದುರ್ಗಮ್ಮ ಜಾತ್ರೆಯಲ್ಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವತ್ತು ಸುಮಾರು ಲಕ್ಷಾನುಗಟ್ಟಲೆ ಜನ ಆ, ಪ್ರಸಾದ ವ್ಯವಸ್ಥೆ ಇದ್ದಾಗ ನೀರಿನ ವ್ಯವಸ್ಥೆ ಈ ನಗರಸಭೆ ವಾಟರ್ ಸೆಕ್ಷನ್ ಎಲ್ಲರೂ ಸಹಕಾರ ಮಾಡಿದ್ದಾರೆ.
ಮಾನ ಮಾನ ಮಾನವರೇ ಮಾನವೀಯತೆಯಿಂದ ಬಾಳ್ಬೇಕಾಗಿದ್ದು ನಮ್ಮ ಕರ್ತವ್ಯ. ಅವರು ನಮ್ಮ ಸೇವಕರು, ಅವರು ನಮ್ಮ ಸೇವೆಯನ್ನು ಮಾಡ್ತಾ ಇರ್ತಾರೆ. ಆ ಸೇವೆ ಮಾಡ್ತಾ ಮಾಡ್ತಕ್ಕಂಥ ಜನರ ಮೇಲೆ ನಾವು ಹಲ್ಲೆ ಮಾಡಿ ನಮ್ಮ ನಮ್ಮ ಸೇವೆ ಮಾಡುವವರು ಯಾರು? ನಾಳೆ ಆ- ಆ- ಅಲ್ಲಿ ಆ ವೃತ್ತಿ ಮಾಡ್ಬೇಕಾದ್ರೆ ಯಾರು ಬರ್ಬೇಕಲ್ಲಿ? ಹಾಗಾಗಿ ನಾವು ಸಾರ್ವಜನಿಕರು ಕೂಡ ಅದು ಗೌರ್ಮೆಂಟ್ ಸರ್ವೆ ಸರ್ವ ಸರ್ವೆಂಟ್ರು ಯಾರೇ ಇರಲಿ, ಅವ್ರನ್ನ ರಕ್ಷಣೆ ಅಂತ ರಕ್ಷಣೆ ಮಾಡುವಂಥ ಕೆಲಸ ಮಾಡಬೇಕು. ಅವರಿಗೆ ನಾವು ಗೌರವ ಕೊಡಬೇಕು, ಅವರು ನಮ್ಮನ್ನು ಗೌರವಿಸ್ಬೇಕು. ಅವ್ರ ಕಾರ್ಯಪ್ರವೃತ್ತರಲ್ಲಿ ಏನಾದರೂ ತಪ್ಪು ಎಸಗಿದರೆ ಅವ್ರ ಮೇಲಾಧಿಕಾರಿಗಳು ಇರ್ತಾರೆ, ಅವ್ರಿಗೆ ಕಂಪ್ಲೇಂಟ್ ಮಾಡಬೇಕು ವಿನಃ ನಾವಾಗಿ ನಾವು ಸ್ವತಃ ಅವ್ರು ಯಾವತ್ತೂ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು ತಪ್ಪು ಅಂತೇಳಿ ಈ ಸಂದರ್ಭದಲ್ಲಿ ತಿಳ್ಸೋಕೆ ಇಷ್ಟಪಡ್ತೀನಿ.